C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಬೀದರ್‌ನಲ್ಲೊಂದು ಅಮಾನವೀಯ ಕೃತ್ಯ, ಮೂತ್ರಿ ಕುಡಿಯುವಂತೆ ಒತ್ತಾಯ, ಗಂಭೀರ ಆರೋಪ. ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ಶತಮಾನೋತ್ಸವ ಫೆಬ್ರವರಿ ಹದಿನಾಲ್ಕರಿಂದ ವಿವಿಧ ಕಾರ್ಯಕ್ರಮಗಳು, ಸೋಮನಾಥ್ ಪಾಟೀಲ್. ಹಾಗೂ ಜಾತಿ ಜನಗಣತಿ ಮಾಡದೆ ಒಳ ಮೀಸಲಾತಿ ಜಾರಿ ಮಾಡಿದರೆ ಉಗ್ರ ಹೋರಾಟ, ಗೋವರ್ಧನ್ ರಾಠೋಡ್. ಇಂದು ಬೀದರ್‌ನಲ್ಲೊಂದು ಅಮಾನವೀಯ ಕೃತ್ಯ ನಡೆದಿದೆ. ಮೂತ್ರಿ ಕುಡಿಯುವಂತೆ ಒತ್ತಾಯ, ನಾಲ್ಕು ಜನ ಯುವಕರಿಂದ ಥಳಿತ. ಮೂತ್ರಿ ಕುಡಿಯುವಂತೆ ವ್ಯಕ್ತಿನವರನಿಗೆ ಒತ್ತಾಯ ಮಾಡಿದರು. ಬೀದರ್ ನಗರದ ನಿವಾಸಿ ಎಂ ಡಿ ಅನ್ವರ್, ವಯಸ್ಸು ನಲವತ್ತರ ಎಂಬತ್ತರಿಗೆ ಥಳಿತ. ಬಟ್ಟೆ ಬಿಚ್ಚಿ ಥಳಿಸ್ತಾರೆಂದು ಗಾಯಾಳು ವ್ಯಕ್ತಿಯಿಂದ ಗಂಭೀರ ಆರೋಪ. ವಿಡಿಯೋ ಚಿತ್ರೀಕರಿಸಿ ಕ್ರೌರ್ಯ. ಕೇಸ್ ಮಾಡಿದ್ರೆ ವಿಡಿಯೋ ಹರಿಬಿಡುವುದಾಗಿ ಬೆದರಿಕೆ ಎಂದ ಆರೋಪ.
ಹಾಂ, ಹೇಳಿ. ಹೋಟೆಲಿಂದ ಯಾ ಹೋಟೆಲಿಗೆ ಯಾರು ಬಂದರು?
ಹಾಂ. ನಾವು ಪೈಲೆ ಹೋಗಿದ್ದಲ್ಲಿ ಚಾಯ್ ವಗೇರ ಕೊಟ್ಟು ನಮ್ಮ ದೋಸ್ತರು ವಗೇರ ಪುಣ್ಯ ಹತ್ತೆ ನಾವು ಬಾಹರ್ ನಿಕಲ್ ಗਏ.
ಹಾಂ. ಹಾಂ. ಹಾಂ.
ಹೊರಗಡೆ ಬಂದಿದೆ.
ಹಾಂ.
ಹೊರಗಡೆ ಬಂದ ಮೇಲೆ ಅವನು ಅವನು ಜಾವೀದ್ ಉಮರ್ ಹೊರಗೆ ಕುಂತಿದ್ದ.
ಹ್ಞೂ.
ಚಾಯ್ ಕುಡಿಲತ್ತನ.
ಹ್ಞೂ.
ಅರೆ ಆವ್ ಚಾಯ್ ಪಿಂಗೆ, ಚಾಯ್ ಕುಡಿಯೋದು ಬಾ ಅಂತ ನನಗೆ ಕರೆದ.
ಹ್ಞೂ.
ನಮ್ಮ ದೋಸ್ತರು ಜರ ತುಮ್ बैठो, तुम्हारे दोस्त हैं तुम्हारे, मैं हम जाति मुल्कों चले गए.
ಹ್ಞೂ.
हम बैठे. उसके बाद थोड़ी देर बैठने के बाद बोले, हमारा यहाँ प्लाट है, हमारा प्लाट ली यहाँ रोड ना ಒಂದು ಪ್ಲಾಟ್
ಹ್ಞೂ.
ಖರೀದೇನು वहाँ से वहाँ ಅಲ್ಲಿ ನೋಡಿ ಬರ ನಡೀರಂತ ಕಾರ್ನಲ್ಲಿ वो मेरे को बिठा लिया उस
ಹ್ಞೂ.
ಕೂರಿಸ್ಕೊಂಡು.
उसकी कार में.
ಹ್ಞೂ.
जावेद उमर की कार है वो.
ಹ್ಞೂ.
वो अपने कार में बिठा लिए. वहाँ बीस ಇಪ್ಪತ್ತು
ಹ್ಞೂ.
ಎಂಬತ್ತೆರಡು.
हाँ, ಎಂಬತ್ತೆರಡು अस्सी पर दो ये कार नंबर है.
ಹ್ಞೂ. ಹ್ಞೂ.
वहाँ थोड़ी दूर जाने के बाद यहाँ भी है मेरा प्लाट और कमठाने भी ನಮ್ಮ
ಹ್ಞೂ.
ಅಭಿಚಿಂದನೆ.
ಹ್ಞೂ ಅಲ್ಲಿ ಜ ಅಜ ಅಲ್ಲಿಂದ ಹೋಟೆಲ್ನಲ್ಲಿ ನಾನು ನಾನು ಕುಡ್ತಾರೆ ಹಾಗೆ
ಹ್ಞೂ.
ಥೋಡೆ ಮುಂದೆ.
ಥೋಡೆ ಆಗೆ ಗਏ.
ಹ್ಞೂ.
ಮುಂಜಾನೆ ಅಲ್ಲಿ ಜಾಸ್ಮೀನ್ ಸ್ಕೂಲ್ ಇದೆ.
ಹ್ಞೂ.
ಜಾಸ್ಮೀನ್ ಸ್ಕೂಲ್ನಲ್ಲಿ ಕಾರ್ ನಿಂದಿರಿಸ್ದ.
ಹ್ಞೂ.
ಫಿರ್ ಮೂಗರ್ पीछे ಮೂಗರ್ ಬಂದ.
ಮತ್ತೆ ಕುಂತು.
पूरा नाक प्यास वगैरह लगाए थे, मास्क लगाए थे तीनों.
ಹ್ಞೂ. ಹ್ಞೂ.
पीछे बढ़ गए.
ಹ್ಞೂ.
ಹಿಂದೆ ಕೂಡಕ್ಕೆ ನಾ ಮುಂದೆ ಕೂಡ್ದೆ. उसके बाद ನನ್ನ ಪಿಲಾಟ್ ಕಮ್ಠಾನಲ್ಲಿ ಭೀ ಇದೆ, ಅಲ್ಲಿ ಹೋಗರಿ ನೋಡರಿ ನಡೀರಿ. ಅಲ್ಲಿ ಫಿರ್ ಕಮ್ಠಾನಲ್ಲಿ ನನಗೆ ಒಯ್ದರು.
ಹ್ಞೂ. ಹ್ಞೂ.
ಫಿರ್ ಕಮ್ಠಾನಲ್ಲಿ ಒಯ್ದರು ಅಂದ್ರೆ ಎಲ್ಲ ನೋಡಿದರು ಪ್ಲಾಟ್ ವಗೇರ.
उसके बाद ನನಗೆ ಎಲ್ಲೋ लेको गए कि वो पूरे जंगल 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 में से रास्तों में से
ಒಯ್ದು
ಹ್ಞೂ
ನನಗೆ ಏನು ಗೊತ್ತಾಗಿಲ್ಲ.
ಹ್ಞೂ
वो ले जाने के बाद फिर वो किधर जाके बहुत दूर गए वो जंगलों में से.
ಹ್ಞೂ ಅಲ್ಲಿ ಹೋಗಿ ಏನು ಮಾಡಿದರು?
ಹ್ಞೂ ಅಲ್ಲಿ ಒಂದು ರೂಮ್ ಅದ, ಟಿನ್ ಶೆಡ್, ಅಲ್ಲೇ ಹೋಗಿ ಕುಂತಿರು.
ಅಲ್ಲಿ ಹೋಗಿ ಏನು ಮಾಡಿದ್ರು ನೆಕ್ಸ್ಟ್? ಹಾಂ ಹಾಂ ಹ್ಞೂ
ಕುಂತಿನಲ್ಲಿ ಹೇಳಿದರು, ಅಬ್ ತೇರೆ ಕೋ ಒಂದು ಮಾತು ನಿನಗೆ ಹೇಳ್ತೆ, ಕೇಳಿದ್ರು ಸರಿಯಾಗಿದೆ, ಇಲ್ಲ ಅಂದರೆ ನಿನಗೆ ಖತಮ್ ಮಾಡ್ತೆ, ನಿನಗೆ ನಿನಗೆ ಮಕ್ಕಳಿಗೆ, ನಿನಗೆ ಬಾಯಿಗೆ, ತಂಗಿಗೆ, ಎಲ್ಲಗೆ ಮಕ್ಕಳನ್ನ तुम्हारे भाइयों को सब ख़त्म कर देते, ऐसा करते हो तो क्या करना?
ಹ್ಞೂ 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 ಹ್ಞೂ
उन्होंने बोले डॉक्टर अम्बेडकर ಅವರಿಗೆ चप्पल से मारो बोले, और मोदी साहब की भी फ़ोटो थी, दोनों लगाए सो थे वहाँ.
ಹ್ಞೂ ಹ್ಞೂ
दो ಇಬ್ಬರು ಫೋಟೋ ಅಲ್ಲಿ ಇದ್ದ, ಇಂಡು ಇಬ್ಬರಿಗೆ चप्पल से ಹೊಡೀರಿ बोले.
ಹ್ಞೂ
मैं बोला तुम मेरे को क्या भी करो, मारते तो ख़त्म कर दो, नहीं कोई हाथ तो कोई लागते मैं वो नहीं काम करता बोला.
ಹ್ಞೂ ಹ್ಞೂ ಹ್ಞೂ
तो ना ऐसा नहीं सुनता है नहीं, इन इन इनो इना ಹೇಳಿ इना ऐसा नहीं सुनता है नहीं बोल को क्या करे, कपड़े निकाले लगा, ज़बरदस्ती मेरे कपड़े निकाले.
ಹ್ಞೂ ಹಾಂ
ಅರ್ಬಿ ತೆಗೆದು ಅರ್ಬಿ
हूँ ಅರಬ್ಬಿ ತ ಎಲ್ಲ
ಹ್ಞೂ
ತೆಗೆದು.
ಅರಬ್ಬಿ ತೆಗೆದು ಕೊಂಟೆ, ಇನ್ನು ಹಿಂಗೆ ಕೇಳಿಲ್ಲ ಇನ್ನು.
ಹ್ಞೂ
ಹ್ಞೂ
उसके बाद क्या करे, फिर चारों मिल को क्या करे, उसको मैं नहीं मार रहा था, उसको बहुत देर तक मारे मेरे को, उसको मार, उसको मार, चप्पल मार दोनों को बोलो, मैं नहीं मारा, नहीं मारते तो मेरे को मारते गए पूरा इधर उधर सब लोहे की राड भी थे, बड़े बड़े लाठियाँ भी थे, मारते गए चारों जने भी, लेकिन मैं उसको नहीं मारा.
ಹ್ಞೂ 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 ಹ್ಞೂ
अभी ने अब उन्होंने क्या बोले, ಇನ್ನ ಹಿಂಗೆ ಕೇಳಿಲ್ಲ ಇನ್ನು ಅರಬ್ಬಿ ತೆಗೀರಂತ ಎಲ್ಲ ಅರಬ್ಬಿ ನಾನು ತೆಗೆದು ಹೋಗಿ ಎಲ್ಲ ತೆಗೆದು ಪೂರಾ नंगा कर दिए.
ಹ್ಞೂ ಹ್ಞೂ ಹ್ಞೂ
उसके बाद क्या करे, अभी नहीं सुनता बोल को वो दोनों फोटो डॉक्टर अम्बेडकर जी की और मोदी साहब की नीचे रखे.
ಹ್ಞೂ ಅಲ್ಲ, ನಿಮ್ದು ಅರ್ಬಿ ಬಿಚ್ಚೇನು ವಿಡಿಯೋದು ಮಾಡ್ಕೊಂಡ್ರಾ ಹೆಂಗೆ?
हम्म
ಹ್ಞೂ ಮಾಡ್ಕೊಂಡು ಸರ್.
ವಿಡಿಯೋದು ಮಾಡ್ಕೊಂಡಾರ?
हम्म पूरा वीडियो करे,
ಅವ್ರು ಅವ್ರ ಮೊಬೈಲ್ದಾಗೆಲ್ಲ ವೀಡಿಯೋ ಬಂತು
ಹಾಂ
पूरा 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 वीडियो ಮಾಡ್ರ.
ಸರ್.
ಹಾಂ, ನಿಮಗೆ ಹೊಡೆದ ಮೇಲೆ ಏನು ಹೇಳಿದ್ರು ಅವ್ರು ಆಮೇಲೆ?
ಹ್ಞೂ ಹ್ಞೂ
ನಿಮ್ಗೆ ಹೊಡೆದಾದ್ಮೇಲೆ ಏನು ಹೇಳಿದರು? ಆ ವಿಡಿಯೋ ಶೇರ್ ಮಾಡ್ತೇನೆ ಹಿಂಗೆ ಏನ್ರ ಅಂದ್ರೆ ಏನಿಲ್ಲ?
ಹಾಂ, ವೀಡಿಯೋ.
ಹಾಂ, ಅವರು ಭೀ ಹೇಳ ಇವೆಲ್ಲ ವಿಡಿಯೋ ಮಾಡಿದೆ,
ಏನಂತಂದರು?
ಹ್ಞೂ
ನೀವು अगर जाकर केस करा तो या तो भी किसको तो बोला, फिर ये वीडियो पूरा वायरल करते और तेरे को दहशतगर्दी का केस बनाते.
ಹ್ಞೂ ಹ್ಞೂ
और इसके वो, वो फोटो को मारने से पहले बारह से पंद्रह बॉन्ड इधर और और ನಲ್ಲಿ
ಹ್ಞೂ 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 ಹ್ಞೂ
ಹಾಂ,
सादा बॉन्ड,
ಹ್ಞೂ
ಎಂಪ್ಟಿ.
हाँ एम टी बोर्ड इधर बोर्ड कौन सा बोर्ड बोलते ना.
ಹ್ಞೂ.
ಅಟಲ್ ಬಿಹಾರಿ ವಾಜಪೇಯಿ ಅವರ ಈ ದೇಶ ಕಂಡ ಅಪ್ರತಿಮ ನಾಯಕರಾಗಿದ್ದರು. ಹಲವು ಮಹಾ ಉದ್ದೇಶಗಳಿಟ್ಟುಕೊಂಡು ದೇಶ ಮುನ್ನಡೆಸಿದ ಧೀಮಂತ ನಾಯಕರಾಗಿದ್ದರು. ಅವರೊಬ್ಬ ವ್ಯಕ್ತಿಯಲ್ಲ, ಶಕ್ತಿಯಾಗಿದ್ದರು. ಅವರ ಜನ್ಮ ಶತಮಾನೋತ್ಸವದ ಪ್ರಯುಕ್ತ ನಗರದಲ್ಲಿ ಫೆಬ್ರವರಿ ಹದಿನಾಲ್ಕರಿಂದ ಮಾರ್ಚ್ ಹದಿನಾಲ್ಕರವರೆಗೆ ಜಿಲ್ಲೆಯ ಒಂದು ಸಾವಿರದ ಐದುನೂರ ಇಪ್ಪತ್ತೆಂಟು ಬೂತ್ಗಳಲ್ಲಿ ಮತ್ತು ಎಂಟು ಮಂಡಲಗಳಲ್ಲಿ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ತಿಳಿಸಿದರು. ಜಿಲ್ಲಾ ಪತ್ರಿಕಾ ಭವನದ ಸೋಮವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಟಲ್ಜಿ ಪಾಂಚಜನ್ಯ ಪತ್ರಿಕೆ ಸಂಪಾದಕರಾಗಿದ್ದರು, ಕವಿಗಳಾಗಿದ್ದರು, ಪತ್ರಕರ್ತರಾಗಿದ್ದವರು. ಸುವರ್ಣ ಚತುಷ್ಪಥ ನಿರ್ಮಾಣ, ಪೋಖ್ರಾನ್ ಅಣು ಪರೀಕ್ಷೆ, ಸರ್ವ ಶಿಕ್ಷಣ ಅಭಿಯಾನದ ಮೂಲಕ ಸರ್ಕಾರಿ ಶಾಲೆಗೆ ಹೊಸ ರೂಪ ನೀಡಿದರು ಎಂದು ಅವರ ಸಾಧನೆಗಳು ಬಣ್ಣಿಸಿದರು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ರೈತರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್, ಕಾರ್ಗಿಲ್ ವಿಜಯ, ಗ್ರಾಮ ರಾಜ್ಯದಿಂದ ರಾಜ್ಯ ರಾಜ್ಯ ನಿರ್ಮಾಣ ಸಂಕಲ್ಪ ಹೊತ್ತಿದ್ದರು. ನದಿಗಳ ಜೋಡಣೆ ಅಟಲ್ಜಿ ಅವರ ಬಹುದೊಡ್ಡ ಕನಸಾಗಿತ್ತು. ಅವರ ಮಾರ್ಗದಲ್ಲಿ ಸಾಗುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಉತ್ತಮ ಆಡಳಿತ ನೀಡುತ್ತಿದ್ದಾರೆ. ಹೀಗಾಗಿ ಅಟಲ್ಜಿ ಜನ್ಮಶತಾಬ್ದಿ ಕಾರ್ಯಕ್ರಮದಲ್ಲಿ ಸರ್ವರು ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು. ಅಟಲ್ಜಿ ಜನ್ಮಶತಾಬ್ದಿ ತಂಡದ ಜಿಲ್ಲಾ ಪ್ರಮುಖ ಹಾಗೂ ಬೂಡ ಮಾಜಿ ಅಧ್ಯಕ್ಷ ಬಾಬು ಅಲಿ ಮಾತನಾಡಿ, ಅಟಲ್ಜಿ ಒಬ್ಬ ಕವಿಗಳಾಗಿದ್ದರು. ಹೀಗಾಗಿ ಜಿಲ್ಲೆಯಲ್ಲಿ ಕವಿ ಸಮ್ಮೇಳನ ಆಯೋಜನೆ, ಪತ್ರಕರ್ತರಾಗಿದ್ದರಿಂದ ನಾನು ಪತ್ರಕರ್ತ ಎಂಬ ಕಾರ್ಯಕ್ರಮ, ವಾಕ್ಥಾನ್ ಖೇಲ್ ಬಿ ಜೀತೋ ದಿಲ್ ಬಿ ಜೀತೋ ಹೀಗೆ ಹಲವು ಕಾರ್ಯಕ್ರಮ ಒಂದು ತಿಂಗಳ ಕಾಲ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಗರ ಮಂಡಲ ಅಧ್ಯಕ್ಷ ಸಸಳಿ, ಪಕ್ಷ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪೀರಪ್ಪ ಅವರಾದೆ, ಗುರುರಾಜ್ ಯಾಂತಿಕರ್, ಸಾಮಾಜಿಕ ಜಾಲತಾಣ ಮುಖ್ಯಸ್ಥ ವೀರೇಂದ್ರ ದಿಗ್ವಾಲ್, ಮಾಧ್ಯಮ ಪ್ರತಿನಿಧಿ ಶ್ರೀನಿವಾಸ್ ಚೌಧರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ತೆಗೆದುಕೊಂಡು ಹೋಗಬೇಕು ಅಂಥೇಳಿ ಜನವರಿ ಹದಿನಾಲ್ಕರಿಂದ ಫೆಬ್ರವರಿ ಹದಿನಾಲ್ಕರವರೆಗೆ, ಅಂದರೆ ಒಂದು ತಿಂಗಳ ಪರ್ಯಂತ ಅಟಲ್ಜಿಯವರು ಎಲ್ಲೆಲ್ಲಿ ಹೋಗಿದ್ದಾರೆ, ಎಲ್ಲೆಲ್ಲಿ ಪ್ರವಾಸ ಮಾಡಿದ್ದಾರಾ, ಯಾರ್ಯಾರನ್ನು ಭೇಟಿ ಮಾಡಿದ್ದಾರಾ, ಅವ್ರ ಹತ್ರ ಇರುವಂಥ ಚಿತ್ರ ಸಂಗ್ರಹ ಇರ್ಬೋದು, ಅವ್ರ ಜೊತೆ ಆಡಿದಂಥ ಮಾತುಕತೆ ಇರ್ಬೋದು, ಅವುಗಳನ್ನೆಲ್ಲ ಸಂಗ್ರಹಿಸುವಂಥ ಒಂದು ಕೆಲಸ ಮಾಡಿ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹದಿನಾಲ್ಕರಿಂದ ಮಾರ್ಚ್ ಹದಿನಾಲ್ಕರವರೆಗೆ ಅಟಲ್ಜಿಯವರ ಕುರಿತು ವಿಶೇಷ ಕಾರ್ಯಕ್ರಮಗಳು, ಉದಾಹರಣೆಗೆ ಅವರು ಕವಿಗಳಾಗಿದ್ದರು, ಕವಿಗೋಷ್ಠಿಗಳಿರ್ಬೋದು, ಅಟಲ್ಜಿಯವರ ಹೆಸರಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ವಾಕಥಾನ್ ಮಾಡೋದಿರ್ಬೋದು, ಅವರಿಗೆ ಭೇಟಿಯಾದಂಥ ಹಿರಿಯರಿಗೆ, ಅವ್ರ ಜೊತೆ ಕೆಲಸ ಮಾಡಿದಂಥ ಹಿರಿಯರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮಗಳು, ಅವರು ಪತ್ರಕರ್ತರಾಗಿದ್ದರು, ಆ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂಥೇಳಿ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಿರ್ಣಯ ಮಾಡಿದ್ದಾರೆ. ಆ ರೀತಿಯಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಆ ಒಂದು ತಂಡದ ಪ್ರಮುಖರಾಗಿ ಅಟಲ್ಜಿಯವರ ಜನ್ಮ ಶತಾಬ್ದಿ ತಂಡದ ಪ್ರಮುಖರಾಗಿ ಬಾಬು ಅಲಿ ಅವರಿದ್ದಾರೆ. ಅವರಿಗೆ ಸಹ ಪ್ರಮುಖರಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಕಿರಣ್ ಪಾಟೀಲ್ ಅವರು ಹಾಗೂ ಸೋಷಿಯಲ್ ಮೀಡಿಯಾ ತಂಡದಿಂದ ನಮ್ಮ ವೀರು ದಿಗ್ವಾಲ್ ಅವರು ಆ ತಂಡದಲ್ಲಿದ್ದಾರೆ. ಇವ್ರ ಜೊತೆ ನಮ್ಮ ಎಲ್ಲ ಮಂಡಲ್ನ ಅಧ್ಯಕ್ಷರು ಮತ್ತು ಪ್ರತಿ ಮಂಡಲ್ನ ಎಂಟು ಮಂಡಲ್ಗಳ ಇಬ್ಬರು ಪ್ರಮುಖರು ಆ ತಂಡದಲ್ಲಿರ್ತಾರೆ. ಬರುವಂಥ ಒಂದೂವರೆ ತಿಂಗಳ ಮಾರ್ಚ್ ಹದಿನಾಲ್ಕರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ನಾವು ಅಟಲ್ಜಿಯವರ ಒಂದು ಜನ್ಮ ದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ ಅವರ ಜನ್ಮ ಶತಮಾನೋತ್ಸವವನ್ನು ಆಚರಣೆ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದೀವಿ. ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೇವಲ ಒಬ್ಬ ವ್ಯಕ್ತಿಯಾಗಿರಲಿಲ್ಲ, ಅವರು ಒಂದು ಶಕ್ತಿಯಾಗಿದ್ದರು. ಅವರು ರಾಜಕೀಯ ಅಷ್ಟೇ ಅಲ್ಲ, ರಾಜಕೀಯವನ್ನು ಬಿಟ್ಟು ಅವರು ಕವಿಗಳಾಗಿದ್ದರು, ವಿಶೇಷವಾಗಿ ಪತ್ರಕರ್ತರು ಕೂಡ ಆಗಿದ್ದರು. ಪಾಂಚಜನ್ಯ ಅನ್ನುವಂಥ ಒಂದು ಪತ್ರಿಕೆಯ ಸಂಪಾದಕರಾಗಿದ್ದರು. ಎರಡು ಮೂರು ಪತ್ರಿಕೆಗಳಲ್ಲಿ ಅವರು ಕೆಲಸ ಮಾಡಿದಂಥ ಮಾಡಿದವರು ವಾಜಪೇಯಿಯವರಾಗಿದ್ದರು. ಅವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ದೇಶ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಹೋಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿಯೂ ಕೂಡ ಅವರು ಪೋಖ್ರಾನ್ನಲ್ಲಿ ಅಣುಬಾಂಬ್ ಪರೀಕ್ಷೆಯನ್ನು ಮಾಡಿ ಇಡೀ ವಿಶ್ವಕ್ಕೆ ಭಾರತದ ಶಕ್ತಿಯನ್ನು ತೋರಿಸ್ಕೊಟ್ಟಂಥ ನಾಯಕರು ಅಟಲ್ ಬಿಹಾರಿ ವಾಜಪೇಯಿ ಅವರಾಗಿದ್ದರು. ಈ ದೇಶ ಅಭಿವೃದ್ಧಿ ಆಗಬೇಕಾದರೆ ಅದಕ್ಕೆ ಸಂಪರ್ಕ ವ್ಯವಸ್ಥೆ ಅಭಿವೃದ್ಧಿ ಅವಶ್ಯಕತೆ ಇದೆ ಅಂಥೇಳಿ ಭಾರತ ಮಾತೆಗೆ ನಾನು ಮಾಲೆಯನ್ನು ರಸ್ತೆಗಳ ಮುಖಾಂತರ ಭಾರತ ಮಾತೆಗೆ ಮಾಲೆಗಳನ್ನು ಹಾಕ್ತೀನಿ ಅಂಥೇಳಿ ಗೋಲ್ಡನ್ ಟ್ರಯಾಂಗ್ಯುಲೇಟಲ್ ಸುವರ್ಣ ಚತುಷ್ಪಥ ರಸ್ತೆಗಳು, ನಾಲ್ಕು ಮಹಾನಗರಗಳನ್ನು ಕೂಡಿಸುವಂಥ ಒಂದು ರಸ್ತೆ, ದೆಹಲಿಯಿಂದ ಮುಂಬೈ, ಮುಂಬೈಯಿಂದ ಚೆನ್ನೈ, ಚೆನ್ನೈಯಿಂದ ಕೋಲ್ಕತ್ತಾ ಮತ್ತು ದೆಹಲಿ, ಈ ರೀತಿ ಗೋಲ್ಡನ್ ಸುವರ್ಣ ಚತುಷ್ಪಥ ರಸ್ತೆ ಹಾಗೂ ಪೂರ್ವದಿಂದ ಪಶ್ಚಿಮಕ್ಕೆ ಪೋರ್ಬಂದರ್ನಿಂದ ಸಿಲಿಗುರಿವರೆಗೆ ಹಾಗೂ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಚತುಷ್ಪಥ ರಸ್ತೆಗಳ ನಿರ್ಮಾಣ ಮಾಡಲಿಕ್ಕೆ ಒಂದು ಬುನಾದಿಯನ್ನು ಹಾಕಿದವರು. ಇವತ್ತು ಈ ದೇಶದಲ್ಲಿ ಸಂಪರ್ಕ ವ್ಯವಸ್ಥೆ ಸುಧಾರಣೆ ಆಗಲಿಕ್ಕೆ ಯಾರಾದರೂ ಕಾರಣದಿಂದ ದೇಶದಲ್ಲಿ ಬಹಳಷ್ಟು ಸಂಪನ್ಮೂಲ ಇದೆ, ಆ ಸಂಪನ್ಮೂಲ ಉಪಯೋಗ ಆಗಬೇಕಂದ್ರೆ ಸಂಪರ್ಕ ವ್ಯವಸ್ಥೆ ಬೇಕು ಅಂತೇಳಿ ಇಡೀ ರಾಷ್ಟ್ರಾದ್ಯಂತ ಕೇವಲ ರಸ್ತೆ ಮಾಡೋದ್ರಿಂದ ಇನ್ನೊಂದು ಕಡೆ ನಮ್ಮ ನಿರುದ್ಯೋಗಿಗಳ ಉದ್ಯೋಗಗಳು ಕೂಡ ಸೃಷ್ಟಿಯಾಗುತ್ತೆ ಅನ್ನುವಂಥ ಒಂದು ಕನಸನ್ನು ಕಟ್ಕೊಂಡು ಇವತ್ತು ವಾಜಪೇಯಿಯವರು ಆ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದಂಥ ರಸ್ತೆಗಳ ಇವತ್ತು ನಾವು ಕಾಣ್ತಾ ಇದ್ದೀವಿ. ಅವರು ಅಷ್ಟೇ ಮಾಡಲಿಲ್ಲ, ಶಿಕ್ಷಣಕ್ಕೂ ಕೂಡ ಸಾಕಷ್ಟು ಮಹತ್ವವನ್ನು ಕೊಟ್ಟಿದ್ದರು. ಸರ್ಕಾರಿ ಶಾಲೆಗಳು ಅಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಅವತ್ತ ಸರ್ವ ಶಿಕ್ಷಣ ಅಭಿಯಾನದ ಅಡಿಯಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಮಾಡುವಂಥ ವ್ಯವಸ್ಥೆ, ಕಲಿ ನಲಿ ಅಂತೇಳಿ ಅಲ್ಲೆಲ್ಲ ಚಿತ್ರಗಳ ಮುಖಾಂತರ ರಾಷ್ಟ್ರೀಯ ನಾಯಕರು, ನೇತಾರರ ಚಿತ್ರಗಳು, ವಿವಿಧ ಚಿತ್ರಗಳನ್ನು ಬಿಡಿಸಿ ಶಾಲೆಗಳಿಗೂ ಕೂಡ ಒಂದು ಸರ್ಕಾರಿ ಶಾಲೆಗಳಿಗೆ ಒಂದು ಒಳ್ಳೆಯ ರೂಪವನ್ನು ಕೊಡುವಂಥ ಕೆಲಸವನ್ನು ಸರ್ವ ಶಿಕ್ಷಣ ಅಭಿಯಾನದಲ್ಲಿ ಪ್ರಾರಂಭಿಸಿದ್ದು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರ ಕಾಲದಲ್ಲಿ ಕಾರ್ಗಿಲ್ನಲ್ಲಿ ಪಾಕಿಸ್ತಾನ ಮಾಡಿದಂಥ ಒಂದು ಕುಕೃತ್ಯಕ್ಕೆ ಆ ಪಾಕಿಸ್ತಾನವನ್ನು ಸದೆಬಡಿಯುವಂಥ ಒಂದು ಕೆಲಸವನ್ನು ಕೂಡ ವಾಜಪೇಯಿ ಅವರು ಪ್ರಾರಂಭ ಮಾಡಿದ್ದರು. ಇವತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ರಸ್ತೆಗಳು ಒಂದರ ಮುಂಚೆ ಕೇವಲ ನಗರಗಳಿಗೆ ಮಾತ್ರ ಸಂಪರ್ಕ ಮಾಡಲಿಕ್ಕೆ ನಮಗೆ ರಸ್ತೆಗಳು ಬೇಕು ಅನ್ನುವಂಥ ವ್ಯವಸ್ಥೆ ಇತ್ತು. ಅದರ ಭಾರತ ದೇಶದ ಗ್ರಾಮೀಣ ಅಭಿವೃದ್ಧಿಯೂ ಕೂಡ ಅಷ್ಟೇ ಅವಶ್ಯಕತೆ ಇದೆ. ಗ್ರಾಮ ರಾಜ್ಯ ಆದರೆ ರಾಮರಾಜ್ಯ ಆಗ್ತದೆ ಅಂಥೇಳಿ ಇವತ್ತು ಗ್ರಾಮೀಣ ಅಭಿವೃದ್ಧಿ ಗ್ರಾಮೀಣ ರಸ್ತೆಗಳನ್ನು ಕೂಡ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಮುಖಾಂತರ ಇವತ್ತು ಇಡೀ ರಾಷ್ಟ್ರಾದ್ಯಂತ ಎಲ್ಲ ಕಡೆ ಗ್ರಾಮೀಣ ಅಭಿವೃದ್ಧಿಗಳು, ಗ್ರಾಮೀಣ ರಸ್ತೆಗಳನ್ನು ನಾವು ಕಾಣ್ತಾ ಇದ್ದೀವಿ. ರೈತರಿಗಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಪ್ರಾರಂಭ ಮಾಡಿದ್ದು ವಾಜಪೇಯಿಯವರು. ಈ ರೀತಿ ಅನೇಕ ಯೋಜನೆಗಳನ್ನು ವಾಜಪೇಯಿಯವರು ಮಾಡ್ಕೊಂಡು ಬಂದಿದ್ದರು. ಅವರ ಅಂತ್ಯೋದಯದ ಹಾಕ್ಕೊಟ್ಟಂಥ ಅಂತ್ಯೋದಯದ ಮಾರ್ಗದಲ್ಲಿ ಈ ದೇಶ ವಿಶ್ವಕ್ಕೆ ವಿಶ್ವಗುರು ಆಗಬೇಕು ಅಂಥೇಳಿ ಕನಸು ಹೊತ್ಕೊಂಡು ಇವತ್ತು ನರೇಂದ್ರ ಮೋದಿಯವರು ಕೂಡ ಅವರ ಮಾರ್ಗದಲ್ಲಿಯೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿಯವರು ರೈತರಿಗಾಗಿ ಇವತ್ತು ಕಿಸಾನ್ ಸಮ್ಮಾನ್ ನಿಧಿ ಪ್ರತಿ ವರ್ಷ ಆರು ಸಾವಿರ ಕೊಡುವಂಥ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅನೇಕ ಯೋಜನೆಗಳು ಇವತ್ತು ಒಬ್ಬ ಬಡ ರೈತನ ಮನೆಯಲ್ಲಿ ಅಥವಾ ಬಡವನ ಮನೆಯಲ್ಲಿ ಏನಾದರೂ ಕಾಯಿಲೆಗಳು ಬಂದಾಗ ಏನು ಮಾಡಬೇಕು ಅಥವಾ ಅವರು ಬೇರೆ ಹಾಸ್ಪಿಟಲ್ಗಳಿಗೆ ಹೋಗುವಂಥ ವ್ಯವಸ್ಥೆ ಇರಲಿಲ್ಲ. ಇವತ್ತು ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ್ ಯೋಜನೆ ಮುಖಾಂತರ ಇವತ್ತು ಯಾರೇ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದವರು ಇದ್ದರೂ ಕೂಡ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಕಾರ್ಪೊರೇಟ್ ಹಾಸ್ಪಿಟಲ್ಗಳಲ್ಲಿ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದವರು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು. ಈ ರೀತಿ ವಾಜಪೇಯಿಯವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಇವತ್ತು ನರೇಂದ್ರ ಮೋದಿಯವರು ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನರೇಂದ್ರ ಮೋದಿಜಿಯವರು ರೈತರಿಗಾಗಿ ಇನ್ನೊಂದು ದೊಡ್ಡ ಕನಸನ್ನು ಕಟ್ಕೊಂಡಿದ್ದರು, ಅದು ನದಿಗಳ ಜೋಡಣೆ. ಉತ್ತರದಲ್ಲಿ ಹೆಚ್ಚಿನ ಮಳೆಯಾಗಿ ಪ್ರವಾಹ ಬಂದು ಅಲ್ಲಿನ ರೈತರು ಕಂಗಾಲಾಗ್ತಾ ಇದ್ದಾರೆ, ಅನೇಕ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ದಕ್ಷಿಣದಲ್ಲಿ ಒಂದು ಬರಗಾಲದಿಂದಾಗಿ ಮಳೆ ಕಡಿಮೆಯಾಗಿ ಇಲ್ಲಿ ಅಲ್ಲಿ ಅತಿವೃಷ್ಟಿ ಆದರೆ ಇಲ್ಲಿ ಕೂಡ ಬರಗಾಲದಿಂದಾಗಿ ರೈತರು ಕಂಗಾಲಾಗಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂತೇಳಿ ಅಲ್ಲಿ ಉತ್ತರದಲ್ಲಿ ಹರಿಯುವಂಥ ನೀರನ್ನು ದಕ್ಷಿಣದ ನದಿಗಳಿಗೆ ತಂದು ಜೋಡಿಸಿ ನದಿಗಳ ಜೋಡಣೆ ಯೋಜನೆಯನ್ನು ಕೂಡ ಅವರು ಹಾಕೊಂಡಿದ್ದರು. ಅದಕ್ಕಾಗಿ ಅವರ ಮಂತ್ರಿಮಂಡಲದಲ್ಲಿರುವಂಥ ಒಬ್ಬ ಮಂತ್ರಿ ಸುರೇಶ್ ಪ್ರಭು ಅವರನ್ನು ಆ ಒಂದು ಟಾಸ್ಕ್ ಫೋರ್ಸಿಗೆ ಚೀಫ್ ಆಗಿ ಮಾಡಿ ಅದರ ಯೋಜನೆಯನ್ನು ಕೂಡ ಪ್ರಾರಂಭಿಸಿದರು. ಆದರೆ ನಮ್ಮ ದುರ್ದೈವ, ಎರಡನೇ ಸಲಕ್ಕೆ ನಮ್ಮ ಸರ್ಕಾರ ಅಲ್ಲಿ ರಿಪೀಟ್ ಆಗಲ್ಲ, ವಾಜಪೇಯಿ ಅವರು ಇನ್ನೊಂದು ಸಲ ಬರಲಿಲ್ಲ. ಆ ರೀತಿಯಾಗಿ ಇವತ್ತು ಆ ಯೋಜನೆ ಅವತ್ತು ನೆನೆಗುದಿಗೆ ಬಿದ್ದಂಥ ಯೋಜನೆ ಇಲ್ಲಿವರೆಗೂ ಕೂಡ ಅದು ಜಾರಿಯಾಗಿಲ್ಲ. ಅವರ ಕನಸು ಏನಿತ್ತು ಅಂದರೆ, ಈ ದೇಶದಲ್ಲಿ ರೈತ ಸಾಲ ಕೇಳಬಾರ್ದು, ರೈತನೇ ಸರ್ಕಾರಕ್ಕೆ ಸಾಲ ಕೊಡುವಂತಾಗಬೇಕು. ಯಾವ ರೀತಿ ಇಸ್ರೇಲ್ ದೇಶದಲ್ಲಿ ಇದೆಯೋ ಆ ರೀತಿಯಾಗಿ ರೈತನೇ ಸರ್ಕಾರಕ್ಕೆ ಸಾಲ ಕೊಡಬೇಕು ಅಂತೇಳಿ ಅವರು ಒಂದು ಯೋಜನೆಯನ್ನು ಹಾಕೊಂಡಿದ್ದರು. ಅವರು ಎಮರ್ಜೆನ್ಸಿಯಲ್ಲಿ ಜೈಲಿಗೂ ಕೂಡ ಜೈಲು ಸೆರೆವಾಸವನ್ನು ಕೂಡ ಅನುಭವಿಸಿದಂಥವರಾಗಿದ್ದರು. ಎಮರ್ಜೆನ್ಸಿಯ ನಂತರ ಆದಂಥ ಒಂದು ಸರ್ಕಾರದಲ್ಲಿ ಅವರು ವಿದೇಶಾಂಗ ಸಚಿವರಾಗಿ ಇವತ್ತಿಗೂ ಕೂಡ ವಿಶ್ವಸಂಸ್ಥೆಯಲ್ಲಿ ಅವರು ಮಾಡಿದಂಥ ಹಿಂದಿ ಭಾಷಣ, ಪ್ರಥಮ ಹಿಂದಿ ಭಾಷಣ, ಅವರು ರಾಷ್ಟ್ರದ ರಾಷ್ಟ್ರೀಯತೆ ಬಗ್ಗೆ ಎಷ್ಟೊಂದು ಅವರಿಗೆ ಇದು ಇತ್ತಂದರೆ ಮಾಡಿದಂಥ ಪ್ರಥಮ ಹಿಂದಿ ಭಾಷಣ ಇವತ್ತಿಗೂ ಕೂಡ ಅದು ಒಂದು ಇತಿಹಾಸದ ಪುಟದಲ್ಲಿ ಬರೆದಿಡಲಾಗಿದೆ. ಆ ರೀತಿಯಾದಂಥ ವ್ಯಕ್ತಿತ್ವವನ್ನು ಹೊಂದಿರುವಂಥ ವಾಜಪೇಯಿಯವರ ಬಗ್ಗೆ ಮುಂಬರುವಂಥ ಒಂದು ದಿನದಲ್ಲಿ ನಮ್ಮ ಜಿಲ್ಲೆಯಲ್ಲಿರುವಂಥ ಹದಿನೆಂಟುನೂರ ಇಪ್ಪತ್ತು ಹದಿನೈದು ನೂರ ಇಪ್ಪತ್ತೆಂಟು ಬೂತ್ಗಳಲ್ಲಿ ಒಂದಿಲ್ಲ ಒಂದು ಕಾರ್ಯಕ್ರಮಗಳನ್ನು ಅವರ ಪೂಜೆಗೆ ಮಾಲಾರ್ಪಣೆ ಮಾಡೋದಿರ್ಬೋದು, ಅವರ ಬಗ್ಗೆ ಅಲ್ಲಿರುವಂಥ ಕಾರ್ಯಕರ್ತರಿಗೆ ತಿಳಿಸೋದಿರ್ಬೋದು, ಈ ರೀತಿ ಪ್ರತಿ ಬೂತ್ಗಳಲ್ಲಿ, ಎಂಟು ಮಂಡಲಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಬರುವಂಥ ಫೆಬ್ರವರಿ ಮಾರ್ಚ್ ಹದ್ ಹದಿನಾಲ್ಕು ತಾರೀಕಿನವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಗಳ ಜೊತೆಯಲ್ಲಿ ವಾಜಪೇಯಿಯವರು ಅವರು ಕೂಡ ತಮ್ಮ ರೀತಿ ಪತ್ರಕರ್ತರು ಕೂಡ ಆಗಿದ್ದರು. ಅದಕ್ಕೆ ಆ ಕಾರ್ಯಕ್ರಮಗಳಿಗೆ ತಾವು ಕೂಡ ಒಂದು ಮೆರಗನ್ನು ಕೊಡಬೇಕು ಅಂತ ವಿನಂತಿಯನ್ನು ಮಾಡ್ತೀನಿ. ಮುಂದೆ.
ಒಂದು ತಿಂಗಳ ಪರ್ಯಂತ ಕಾಲ ರಾಷ್ಟ್ರೀಯ ಅಧ್ಯಕ್ಷರು ಕೊಟ್ಟ ಸೂಚನೆಯಂತೆ ಕಾರ್ಯಕ್ರಮಗಳ ವಿವರವನ್ನು ನಮ್ಮ ಜಿಲ್ಲೆ ನಾವು ಬೀದರ್ನಲ್ಲಿ ಅಟಲ್ ವಿರಾಸತ್ ಅಂತಕ್ಕಂಥ ಒಂದು ದೊಡ್ಡ ಸಮ್ಮೇಳನ, ವಾಕಾಥಾನ್ ಮತ್ತು ಅಟಲ್ಜಿ ಕವಿ ಇದಕ್ಕೋಸ್ಕರ ಒಂದು ಕವಿ ಸಮ್ಮೇಳನ, ಅಟಲ್ಜಿ ಪತ್ರಕರ್ತರಿದ್ದರಿಗೋಸ್ಕರ ನಾವು ನೀವೆಲ್ಲ ಪತ್ರಕರ್ತರಾಗಿರುವಗೋಸ್ಕರ ನಾನೂ ಪತ್ರಕರ್ತ ಅಂತಕ್ಕಂಥ ಒಂದು ಕಾರ್ಯಕ್ರಮ, ಮತ್ತು ಖೇಲ್ ಭಿ ಜೀತೋ ದಿಲ್ ಭಿ ಜೀತೋ ಅಂತಕ್ಕಂಥ ಒಂದು ಕ್ರೀಡಾ ಕಾರ್ಯಕ್ರಮ. ಈ ಐದು ಕಾರ್ಯಕ್ರಮಗಳನ್ನು ನಾವು ಬರ್ತಾ ಬರ್ತಕ್ಕಂಥ ದಿನಗಳಲ್ಲಿ ವಿಶಿಷ್ಟ ರೀತಿಯಿಂದ ಆಯೋಜನೆ ಮಾಡ್ತೇವೆ. ಪಕ್ಷ ಕೊಟ್ಟಂಥ ಈ ಜವಾಬ್ದಾರಿಯನ್ನು ತಾವು ಮೆರುಗು ನೀಡಬೇಕು ಮತ್ತು ಈ ಕಾರ್ಯಕ್ರಮಗಳಿಗೆ ತಮ್ಮ ಸಹಕಾರ ಇರಬೇಕಂತ ನಾನು ಮಾತನ್ನು ಮುಗಿಸ್ತೇನೆ.
ಬಂಜಾರ ಸಮುದಾಯ ದುಸ್ಥಿತಿಯಲ್ಲಿದೆ. ಸರ್ಕಾರದ ಸೌಲಭ್ಯಗಳು ಕಡಿಮೆ ಇವೆ. ಒಳ ಮೀಸಲಾತಿಯಿಂದ ನಮಗೆ ಹೊರಗಿಡುವ ಹುನ್ನಾರ ನಡೆಯುತ್ತಿದೆ. ಹೀಗಾಗಿ ಜಾತಿ ಜನಗಣತಿ ಮಾಡದೆ ಒಳ ಮೀಸಲಾತಿಯನ್ನು ಸರ್ಕಾರ ಜಾರಿ ಮಾಡಿದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಗೋರ್ಸೇನೆಯ ಸಂಘಟನೆ ಜಿಲ್ಲಾಧ್ಯಕ್ಷ ರಮೇಶ್ ಕುಮಾರ್ ಜಾಧವ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸೋಮವಾರ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸರ್ಕಾರ ದನಕರುಗಳ ದತ್ತಾಂಶ ಬಹಳ ಪರಿಪೂರ್ಣವಾಗಿ ಇಡುತ್ತದೆ. ಆದರೆ ನಮ್ಮ ಬಂಜಾರ ಸಮುದಾಯ ದತ್ತಾಂಶ ಇಟ್ಟಿಲ್ಲ. ತಹಸೀಲ್ದಾರ್ ಅವರಿಗೆ ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ಕೇಳಿದರೆ ನಿಮ್ಮ ತಾಂಡಗಳ ಜನಸಂಖ್ಯೆ ಸರಿಯಾದ ಮಾಹಿತಿ ನಮಗಿಲ್ಲ ಎಂದು ಹಾರಿಕೆ ಹಿಂಬರ ನೀಡುತ್ತಾರೆ. ನಾವು ಈಗಾಗಲೇ ನಾಗಮೋಹನ್ ದಾಸ್ ಅವರಿಗೆ ಮನವಿ ನೀಡಿದ್ದೇವೆ. ಸರಿಯಾಗಿ ಬಂಜಾರ ಸಮಾಜದ ಕುರಿತು ಅಧ್ಯಯನ ಮಾಡಿ ಕಾಂತರಾಜು ವರದಿ ಪ್ರಕಾರ ಜಾತಿ ಜನಗಣತಿ ಮಾಡಿ ಒಳ ಮೀಸಲಾತಿ ಜಾರಿ ಮಾಡಬೇಕು. ಯಾವುದೇ ಪೂರ್ವಾಪರ ಮಾಹಿತಿ ಇಲ್ಲದೆ ಅವೈಜ್ಞಾನಿಕವಾಗಿ ಒಳ ಮೀಸಲಾತಿ ಜಾರಿ ಮಾಡಿದರೆ ರಾಜ್ಯಾದ್ಯಂತ ಗೋರ್ಸೇನಾ ಸಂಘಟನೆ ವತಿಯಿಂದ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಬಂಜಾರ ಸಮಾಜದ ಗೋರ್ಸಿಕ್ವಾಡಿ ಸಂಘಟನೆ ಹಿರಿಯ ಮುಖಂಡರಾದ ಗೋವರ್ಧನ್ ರಾಠೋಡ್ ಮಾತನಾಡಿ, ಬಂಜಾರ ಸಮಾಜದ ಜನರು ತಮ್ಮ ಹೊಟ್ಟೆಪಾಡಿಗಾಗಿ ತಾಂಡ ಬಿಟ್ಟು ಪಟ್ಟಣಗಳಲ್ಲಿ ಗುಳೆ ಹೋಗಿದ್ದಾರೆ. ನಾವು ಇಲ್ಲದಿದ್ದರೆ ಇಂದು ಬಹುತೇಕ ರಾಜ್ಯ ಸಕ್ಕರೆ ಕಾರ್ಖಾನೆ ನಡೆಯುತ್ತಿರಲಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆಸಿದ ಜಾತಿ ಜನಗಣತಿ ಸಂದರ್ಭದಲ್ಲಿ ಅಧಿಕಾರಿಗಳು ತಾಂಡಗಳಿಗೆ ಭೇಟಿಯೂ ನೀಡಲಿಲ್ಲ. ಮೇಲಾಗಿ ನಮ್ಮ ನಿಖರವಾದ ದತ್ತಾಂಶ ಸರ್ಕಾರದ ಹತ್ತಿರ ಇಲ್ಲ. ಅನೇಕರು ಕಬ್ಬು ಕಟಾವು ಸಂದರ್ಭದಲ್ಲಿ ವಿದ್ಯುತ್ ತಗುಲಿ, ವಾಹನ ದುರ್ಘಟನೆ, ಹಾವು ಕಡಿತ, ಕಾಡು ಪ್ರಾಣಿಗಳ ದಾಳಿಗೆ ಬಲಿಯಾಗಿದ್ದಾರೆ. ಇಂತಹ ಸಂದಿಗ್ಧ ಸನ್ನಿವೇಶದಲ್ಲಿ ನಿಖರ ಮಾಹಿತಿ ಇಲ್ಲದೆ ಒಳ ಮೀಸಲಾತಿ ಜಾರಿ ಮಾಡಿದರೆ ನಮಗೆ ಘೋರ ಅನ್ಯಾಯವಾಗುತ್ತದೆ. ನಮ್ಮ ಇಡೀ ಸಮಾಜವೇ ಅರ್ಧಪತನಗೊಳ್ಳುತ್ತದೆ. ಆದ್ದರಿಂದ ಒಳ ಮೀಸಲಾತಿ ಜಾರಿ ಮಾಡಲು ನಮಗೆ ಅಭ್ಯಂತರವಿಲ್ಲ. ಆದರೆ ವೈಜ್ಞಾನಿಕವಾಗಿ ಜಾತಿ ಜನಗಣತಿ ನಂತರ ಮಾಡಿದರೆ ಉತ್ತಮ ಎಂದು ಪ್ರತಿಪಾದಿಸಿದರು. ಗೋರ್ಸೇನಾ ಸಂಘಟನೆ ಮಹಿಳಾ ಘಟಕ ಜಿಲ್ಲಾ ಸವಿತಾ ರಾಥೋಡ್ ಮಾತನಾಡಿ, ಒಂದೂರ ಒಂದು ಜಾತಿಗಳಲ್ಲಿ ಬಂಜಾರ ಸಮಾಜಕ್ಕೆ ಏಕೆ ಕಡೆಗಣನೆ ಮಾಡಲಾಗುತ್ತಿದೆ? ಈಗಾಗಲೇ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ, ಆದರೆ ತಾಂಡಗಳು ಎಲ್ಲಿವೆ ಎಂದು ಹಾರಿಕೆ ಉತ್ತರ ಕೊಡುತ್ತಾರೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ರಾಜ್ಯದಲ್ಲಿ ಕೇವಲ ಹನ್ನೊಂದು ಲಕ್ಷ ಬಂಜಾರ ಸಮಾಜ ಜನಸಂಖ್ಯೆ ತೋರಿಸಲಾಗಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕನಿಷ್ಠ ಎಂದರೂ ನಲವತ್ತು ಲಕ್ಷಕ್ಕೂ ಮೇಲ್ಪಟ್ಟ ಜನಸಂಖ್ಯೆ ಇದೆ. ಇಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೊಂದರ ದತ್ತಾಂಶ ಇಟ್ಟುಕೊಂಡು ಒಳ ಮೀಸಲಾತಿ ಜಾರಿ ಮಾಡಿದ್ದರೆ ನಮಗೆ ಘೋರ ಅನ್ಯಾಯವಾಗುತ್ತದೆ. ತರಾತುರಿಯಲ್ಲಿ ರಾಜ್ಯ ಸರ್ಕಾರ ಜಾರಿ ಮಾಡದೆ ಜಾತಿ ಜನಗಣತಿ ನಡೆಸಿ ಜಾರಿ ಮಾಡುವಲ್ಲಿ ಎಂದರು. ಸಂಘಟನೆ ಕಾರ್ಯಾಧ್ಯಕ್ಷ ಬಾಬುರಾವ್ ಜಾಧವ್, ಉಪಾಧ್ಯಕ್ಷ ನೀಲಕಂಠ ರಾಥೋಡ್, ಸಂತೋಷ್ ಬ್ಯಾಣದೆ, ಶಶಿಕಲಾ ಸೇರಿದಂತೆ ಇತರ ಸುದ್ದಿಗೋಷ್ಠಿ ಉಪಸ್ಥಿತರಿದ್ದರು.
ಗೋರ್ಸೇನಾ ಮತ್ತು ಗೋರ್ ಶಿಕ್ವಾಡಿ ಅಂತ ಸಂಘಟನೆ ಮಾಡಿ ಇವತ್ತು ರಾಜ್ಯದ ಮೂಲೆ ಮೂಲೆಯಲ್ಲಿ ಸಂಘಟನಾತ್ಮಕವಾದಂಥ ಕಾರ್ಯದಲ್ಲಿ ತೊಡಗಿದೆ. ಈ ಸಂಘಟನೆ ಕೇವಲ ರಾಜ್ಯಕ್ಕೆ ಸೀಮಿತವಾದುದಲ್ಲ, ಇದು ಭಾರತ ದೇಶದಲ್ಲಿ ಬರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿಯೂ ತನ್ನ ಕಾರ್ಯವನ್ನು ಆರಂಭ ಮಾಡುತ್ತಿದೆ. ಈಗ ಮೊಟ್ಟ ಮೊದಲನೆಯದಾಗಿ ಬೀದರ್ ಜಿಲ್ಲೆಯಲ್ಲಿ ಗೋರ್ ಸಿಕ್ವಾಡಿ ಮತ್ತು ಗೋರ್ ಸೇನಾ. ಗೋರ್ ಸೇನಾ ಅಂದರೆ ಇದು ಸಮಾಜದ ಮೇಲೆ ಬರ್ತಕ್ಕಂಥ ಅನ್ಯಾಯ, ಅತ್ಯಾಚಾರ ಮತ್ತು ಸಂಘಟನೆಯ ಪರವಾಗಿ ಅವರ ಹಕ್ಕಿಗಾಗಿ ಹೋರಾಡ್ತಕ್ಕಂಥ ಸಂಘಟನೆ ಅದು ಗೋರ್ ಸೇನಾ ಸಂಘಟನೆ. ಗೋರ್ ಸೇನಾ ಸಂಘಟನೆಯ ಜಿಲ್ಲಾಧ್ಯಕ್ಷರ ಮಾನದಲ್ಲಿ ನಾವು ನೋಡ್ತಾ ಇದ್ದೀವಿ, ಭಾರತ ದೇಶ ಸ್ವತಂತ್ರ ಆಗಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಆಗಿದ್ದು, ಸ್ವತಂತ್ರ ಆದ ನಂತರ ಎಲ್ಲ ಸಮುದಾಯಗಳಿಗೆ ಏನೇನು ಸೌಲಭ್ಯಗಳು ಸಿಗಬೇಕು, ಏನು ಸಿಗ್ತಾ ಇಲ್ಲ, ನ್ಯಾಯ ಅನ್ಯಾಯ ಈ ಎಲ್ಲರ ಮಧ್ಯದಲ್ಲಿ ನಾವೇನು ಜೀವನ ಮಾಡ್ತಾ ಇದ್ದೆವು, ಅದರಲ್ಲಿ ಬಹಳ ದುಃಖದ ಸ್ಥಿತಿಯಲ್ಲಿ ನಮ್ಮ ವಿಶೇಷವಾದಂಥ ಬಂಜಾರ ಸಮು ಸಮುದಾಯ ಇದೆ. ದೇಶ ಸ್ವಾತಂತ್ರ್ಯ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸಿಕ್ಕಿದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಆದರೆ ವಿಶೇಷವಾಗಿ ನಮ್ಮ ಸಮಾಜಕ್ಕೆ ತಮ್ಮದೇ ಆದಂಥ ಹಕ್ಕು, ಬಾಧ್ಯತೆ ಸಿಕ್ಕಿರೋದು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ. ಅದು ಹೇಗೆ ಅಂತಂದರೆ, ಜನ್ಮ ತಾಳಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಮಾಜಕ್ಕೆ ವಿಶೇಷವಾದಂಥ ಸೌಲಭ್ಯವನ್ನು ಕೊಡಿಸುವುದರಲ್ಲಿ ಸಂವಿಧಾನಾತ್ಮಕವಾಗಿ ಸಂವಿಧಾನದಲ್ಲಿ ರಚನೆ ಮಾಡಿರ್ತಕ್ಕಂಥ ವಿಷಯ ಇವತ್ತು ನಾವು ಸಂವಿಧಾನದ ಪುಟಗಳನ್ನು ತೆರೆದು ಓದುವಾಗ ಗೊತ್ತಾಗ್ತದೆ. ಈ ಸಮಾಜ ಸ್ವಾತಂತ್ರ್ಯಕ್ಕಿಂತ ಮೊದಲೂ ಸಹಿತ ಮತ್ತು ಸ್ವಾತಂತ್ರ್ಯದ ನಂತರನೂ ಸಹಿತ ಬಹಳಷ್ಟು ದುಃಖಕರವಾದ ಸ್ಥಿತಿಯಲ್ಲಿ ಜರುಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದೆ, ಕಾರ್ಯಾಂಗ, ಶಾಸಕಾಂಗ, ಅದರಲ್ಲಿ ಪತ್ರಿಕಾರಂಗ ಬಹಳ ಮುಂಚೂಣಿಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರಿ. ಕತ್ತಲೆಯಲ್ಲಿ ಇರ್ತಕ್ಕಂಥವರನ್ನ ಬೆಳಕಿನ ಕಡೆಗೆ ದಾರಿ ತೋರಿಸ್ತಕ್ಕಂಥ ದಿಶೆಯಲ್ಲಿ ಪತ್ರಿಕಾರಂಗ ಇರ್ತದೆ. ಆತ್ಮೀಯರೇ, ನಾನು ಇವತ್ತು ದುಃಖದ ಸಂಗತಿ ಹೇಳ್ತಾ ಇದ್ದೀನಿ. ಅಂಬೇಡ್ಕರ್ ಅವರು ಒಂದು ವೇಳೆ ಈ ದೇಶಕ್ಕೆ ಪವಿತ್ರವಾದಂಥ ಗ್ರಂಥ ಅದು ಸಂವಿಧಾನವನ್ನು ಅಂತ ಗ್ರಂಥವನ್ನು ಕೊಡದೇ ಇದ್ದಿದ್ರೆ ನಾವು ಇವತ್ತು ನಮ್ಮ ಸಮಾಜದಿಂದ ಬಂದು ಮಾತಾಡಲಿಕ್ಕೆ ನಮಗೆ ಅವಕಾಶ ಇರ್ತಿದ್ದಿಲ್ಲ. ಅಂತ ಪುಣ್ಯಾತ್ಮರ ಪರಿಶ್ರಮದಿಂದ ಸಂವಿಧಾನದಿಂದ ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಆದರೆ ಸುಮಾರು ವರ್ಷಗಳಿಂದ ತಾವು ಸಹ ಕೇಳ್ತಾ ಇದ್ರಿ, ಈ ಸಮಾಜಕ್ಕೆ ಮೀಸಲಾತಿಯಿಂದ ಹೊರಗೆ ಇಡಬೇಕು, ಮೀಸಲಾತಿಯ ಸೌಲಭ್ಯಗಳಿಂದ ದೂರ ಮಾಡಬೇಕು ಅಂತಕ್ಕಂಥ ಏನು ಹುನಿಯಾರ ನಡೀತಾ ಇದೆಯೋ ಅದು ದುಃಖಕರವಾದಂಥ ವಿಷಯ ನಮ್ಮ ಸಮಾಜಕ್ಕೆ ಆಗಿದೆ. ಅದಕ್ಕಾಗಿ ನಾವು ಬದುಕಬೇಕು, ದೇಶಕ್ಕೆ ಸೇವೆಯನ್ನು ಸಲ್ಲಿಸಬೇಕು, ದೇಶದ ಒಂದು ಮುಂಚೂಣಿಯ ಭಾಗದಲ್ಲಿಯೂ ನಾವು ಬರಬೇಕು ಅಂತಕ್ಕಂಥ ದಿಶೆಯಲ್ಲಿ ನಾವು ಇವತ್ತು ಕಟ್ಟಿಬದ್ಧರಾಗಿ ಸಂಘಟನೆಯನ್ನು ಕಟ್ಕೊಂಡು ನಾವು ಹೋರಾಟದ ಮುಖಾಂತರ ನಮ್ಮನ್ನು ನಾವು ಕಾಪಾಡಿಕೊಳ್ಬೇಕು ಅಂತಕ್ಕಂಥ ದಿಶೆಯಲ್ಲಿ ನಾವು ಬಂದಿದ್ದೀವಿ, ಮತ್ತು ಬರ್ತಾನೂ ಇದ್ದೀವಿ. ಈಗ ಒಳ ಮೀಸಲಾತಿ ಒಳ ಮೀಸಲಾತಿ ಎಂಬ ಒಂದು ಕೆಟ್ಟ ವಿಷಯದ ಮೂಲಕ ನಮ್ಮನ್ನು ದೂರಿಡಬೇಕು ಅಂತಕ್ಕಂಥ ಏನು ಹುನಿಯಾರ ನಡೀತಾ ಇದೆ, ಅದಕ್ಕೆ ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಗೋರ್ಸೇನಾ ಸಂಘಟನೆಯ ಮುಖಾಂತರ ನಾವು ತೀವ್ರವಾದಂಥ ರೀತಿಯಲ್ಲಿ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಬಂಜಾರ ಸಮಾಜದ ಪರಿಸ್ಥಿತಿಯನ್ನು ತಾವು ಕಣ್ಣಾರೆ ನೋಡ್ತಾ ಇದ್ದೀರಿ. ಒಂದು ವೇಳೆ ಈ ಸಮಾಜ ಇರ್ತಿದ್ದಿಲ್ಲ ಅಂತಂದ್ರೆ ಇವತ್ತು ಯಾವ ಸಕ್ಕರೆ ಕಾರ್ಖಾನೆಗಳು ಏನು ನಡೀತಾ ಇದ್ದೇವೆ ಅವು ನಡೀತಾ ಇರ್ತಿದ್ದಿಲ್ಲ. ಬಹಳ ದುಃಖಕರವಾದಂಥ ಸಂಗತಿ. ಚಳಿಗಾಲದಲ್ಲಿಯೂ ಮಳೆಗಾಲದಲ್ಲಿಯೂ ಬಿಸಿಲಿನಲ್ಲಿಯೂ ನಮ್ಮ ತಾಯಂದಿರು ಮತ್ತು ನಮ್ಮ ಜನಾಂಗದ ದುಡಿತಕ್ಕಂಥ ವರ್ಗದವರು ಏನು ಕೆಲಸ ಮಾಡ್ತಾರೆ, ಏನು ಕಾರ್ಯ ಮಾಡ್ತಾರೆ, ಎಂಥ ದುಃಖದ ಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥ ಒಂದು ಜೀವಂತವಾದ ಘಟನೆಗಳು ನೋಡ್ತಾ ಇದ್ದೀರಿ. ಎಷ್ಟೋ ಜನ ಕಬ್ಬಿನ ಕಟಾವಿನ ಸಂದರ್ಭದಲ್ಲಿ ಏನು ಹೋಗ್ತಾರೋ ವಿದ್ಯುತ್ ಶಕ್ತಿಯ ಅಪಘಾತದಲ್ಲಿ ಮತ್ತು ಹಾವು ಕಡಿತಕ್ಕಂಥ ದುರ್ಘಟನೆಯಲ್ಲಿ ಮತ್ತು ಗಾಡಿಗಳ ವಾಹನಗಳ ದುರ್ಘಟನೆಯಲ್ಲಿ ಎಷ್ಟೋ ಜೀವವನ್ನು ಕಳೆದುಕೊಳ್ತಕ್ಕಂಥ ನಮ್ಮ ಸಮಾಜ. ಆದರೆ ನಾವು ಬಹಳ ಇಷ್ಟು ದಿವಸದವರೆಗೆ, ಇಷ್ಟು ವರ್ಷಗಳವರೆಗೆ ನಮ್ಮ ಪೂರ್ವಜರಾಗಲಿ ಎಲ್ಲರೂ ನಾವು ಸಹನೆ ಮಾಡಿದ್ದೀವಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯದ ಪುಣ್ಯದ ಫಲದಿಂದ ನಾವು ಅಲ್ಪ ಸ್ವಲ್ಪ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಇನ್ನು ಅಷ್ಟು ಇದು ಆಗಿಲ್ಲ. ಆದರೆ ಈಗ ನಮಗೆ ಏನು ಥೋಡೆ ಅರಿವಿಯನ್ನು ಕಲ್ತ್ಕೊಂಡಿದ್ದೇವೆ, ಆದರೆ ಈಗ ಅರಿವು ಬಂದಿದೆ. ಈಗ ಅದೇ ಪರಿಸ್ಥಿತಿಯನ್ನು ತಾವು ಮುಂದುವರ್ಸ್ತಕ್ಕಂಥ ಕೆಲಸ ಮಾಡಿದರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಸುಮ್ಮನೆ ಕೂಡ್ಲಿಕ್ಕೆ ಆಗಲಕ್ಕಂತ ಆಗಲ್ಲ ಅಂತಕ್ಕಂಥ ಇವತ್ತಿನ ಪತ್ರಿಕಾ ಪರ ಈ ಮಾಧ್ಯಮದ ಮುಖಾಂತರ, ಸುದ್ದಿಗೋಷ್ಠಿಯ ಮುಖಾಂತರ ನಾವು ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ.
ಸಹನೆ.
ನಮ್ಮ ತಾಂಡಗಳಲ್ಲಿ ಆರ್ ಟಿ ಐ ಗೋಸ್ಕರ ಲೆಟರ್ ಕೊಟ್ಟಿದ್ದೀವಿ ನಾವು. ಅದರ ನಮಗೆ ತಿರುಗಿ ಹಿಂತಿರುಗಿ ಬಂದಿರುವಂಥ ಮಾಹಿತಿ ಏನಿದೆ ಅಂತೇಳಿದರೆ, ನಾವು ಯಾವುದೇ ತಾಂಡಗಳ ಮಾಹಿತಿ ಇಲ್ಲ, ತಾಲೂಕಿಂದ ಬಂದಿರೋ ಮಾಹಿತಿ, ಜಿಲ್ಲೆಯಿಂದ ಬಂದಿರೋ ಮಾಹಿತಿ, ಇದರಲ್ಲಿ ಈ ತಾಲ್ ಡಿಸ್ಟಿಕಲ್ಲಿ ಯಾವುದೇ ತಾಂಡಗಳು ಇರುವುದಿಲ್ಲ ಅಂತ ಹೇಳ್ಬಿಟ್ಟು. ಅಂಥದ್ದಿದ್ದದ ಮೇಲೆ ಇನ್ಯಾಕೆ ಯಾವ ರೀತಿಯಲ್ಲಿ ಒಳ ಮೀಸಲಾತಿಯನ್ನು ಹೊರಡಿಸ್ತಿದ್ದಾರೆ? ಯಾಕೆ ನಮ್ಮ ತಾಂಡಗಳಲ್ಲಿ ಜನರಿಗೆ ಮಾ ಇದು ಇಲ್ವಾ? ಯಾವುದೇ ತರಹದ ಹಕ್ಕು ಅಧಿಕಾರ ಎಲ್ಲ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋದು ನೂರ ಒಂದು ಜಾತಿಗಳಿಗೆ ಸಮಾನವಾದ ಹಕ್ಕು ಅಂತ ಹೇಳ್ಬಿಟ್ಟು, ಅದರಲ್ಲಿ ಯಾಕೆ ನಮ್ಮನ್ನ ಕಡೆಗಾಣಿಸ್ತಾ ಇದ್ದಾರೆ? ಯಾಕೆ ನಮ್ಮ ಸಮಾಜದವರು ಕಾಣಿಸ್ತಾ ಇಲ್ವಾ? ನಮ್ಮ ಸಮಾಜದವರು ಅಂತ ಹೇಳಿದ್ರೆ ಎಷ್ಟು ಕೀಳು ಭಾವನೆನಾ? ಯಾಕೆ ಬೇರೆಯವರಿಗೆ ಒಂದು ನ್ಯಾಯ, ನಮ್ಮ ಒಂದು ನ್ಯಾಯ ಅಂತ ಹೇಳ್ಬಿಟ್ಟಿದ್ಯಾ ಈ ದೇಶದಲ್ಲಿ? ಅದಕ್ಕೆ ನಾವು ಕೊಟ್ಟಿರುವ ಮಾಹಿತಿಯನ್ನು ನಮಗೆ ಸರಿಯಾದ ಹಕ್ಕಿನಲ್ಲಿ ಕೊಟ್ಟಿಲ್ಲ. ಅದಕ್ಕೆ ನಮ್ಮ ತಾಂಡಗಳಲ್ಲಿ ಸರ್ವೆ ಆಗಬೇಕು, ಜಾತಿ ಜನಗಣತಿ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಈ ಪ್ರೆಸ್ ಮೀಟನ್ನು ಇವತ್ತು ಮಾಡಿಕೊಂಡಿದ್ದೀವಿ. ನಾಗಮೋಹನ್ ದಾಸ್ ಅವರಿಗೂ ವರದಿ ಕೊಟ್ಟಿದ್ದೀವಿ. ಇದರ ಬಗ್ಗೆ ನಮ್ಮ ಹತ್ರ ಅದೆಲ್ಲ ಮಾಹಿತಿ ನಮ್ಮಲ್ಲಿ ಬಂದಿದೆ. ಮತ್ತೆ ಯಾವುದೇ ತರಹದ ನಾವು ಸುಳ್ಳು ಹೇಳ್ತಾ ಇಲ್ಲ, ನಿಜವಾದ ಮಾಹಿತಿಯನ್ನು ತಗೊಂಡು ಬಿಟ್ಟು ಇವತ್ತು ನಾವು ಹೇಳ್ತಾ ಇದ್ದೀವಿ. ನಮ್ಮ ಜಾತಿಯ ಜನಗಣತಿ ಆಗಿಲ್ಲ. ಬಂಜಾರ ಸಮಾಜದಲ್ಲಿ ಯಾವುದೇ ತರಹದ ಜಾತಿ ಗಣತಿ ಇಲ್ಲದೆ ಒಳ ಮೀಸಲಾತಿ ಮಾಡಬಾರದು ಎಂದು ನಮ್ಮ ಗಡುವು ನಿರಂತ ನಿರ್ಧಾರ ಅಂತ ಹೇಳ್ಬಿಟ್ಟು ನಾನು ಹೇಳ್ಕುತ್ತೇನೆ ಇವತ್ತು. ಯಾಕಂತ ಹೇಳಿದ್ರೆ ಎಲ್ಲ ಜಾತಿಯ ಪ್ರಕಾರ ಎಲ್ಲರಿಗೂ ನ್ಯಾಯ ಇರೋ ಥರ ನಮಗೂ ನ್ಯಾಯ ನ್ಯಾಯ ಇರಬೇಕು. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಮಾಡಿದಾಗ ಒಂದು ಎರಡು ವರ್ಷ, ಒಂದೆರಡು ಮೂರು ತಿಂಗಳು ಮೊದಲು ಮಾಡ್ತಾರೆ. ಅದರಲ್ಲಿ ಬೇರೆ ಬೇರೆ ದೇಶಕ್ಕೆ, ಬೇರೆ ಬೇರೆ ರಾಜ್ಯಕ್ಕೆ ಹೊಟ್ಟೆಪಾಡಿಗೋಸ್ಕರ ನಮ್ಮ ಬಂಜಾರ ಸಮಾಜದವರು ಹೊಟ್ಟೆಪಾಡಿಗೋಸ್ಕರ ಬೇರೆ ರಾಜ್ಯಕ್ಕೆ ಹೋಗ್ಬಿಟ್ಟು ದುಡಿತಾರೆ. ಆ ಸಮಯದಲ್ಲಿ ನಮ್ಮ ಮನೆಯಲ್ಲಿ ಇರಲ್ಲ ಅವರು, ಅದನ್ನು ಗೊತ್ತಿಲ್ಲ. ಮತ್ತೆ ನಾವು ಯಾವ ತರಹದ ಜೀವನ ನಡೆಸ್ತಾ ಇದ್ದೀವಿ ಅದನ್ನು ಗೊತ್ತಿಲ್ಲ. ಅದನ್ನು ಬಿಟ್ಬಿಟ್ಟು ನೀವು ಒಳ ಮೀಸಲಾತಿ ಮಾಡ್ತೀವಿ ಅಂತ ಹೇಳಿದ್ರೆ ಇದಕ್ಕೆ ನಾವು ಒಪ್ಪಲ್ಲ. ಸುಪ್ರೀಂ ಕೋರ್ಟ್ ನಿರ್ಧಾರ ಇದೆ, ಬೈಫರ್ಗೇಷನ್ ಮಾಡಬಾರ್ದು ನಮಗೆ, ನಮ್ಮ ಜಾತಿಯ ಇದನ್ನು ಆರ್ ಟಿ ಐ ರೀತಿ ನಾವು ಏನು ಇದು ಕೊಟ್ಟಿದ್ದೀವಿ ಅದನ್ನ ಇದನ್ನ ಒಳ ಇದು ಇಟ್ಕೊಂಡು ನೋಡಿಕೊಂಡು ಇದನ್ನೇ ಒಳ ಮೀಸಲಾತಿಯನ್ನು ನೀವು ನಮಗೂ ಸಪೋರ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಪತ್ರಿಕಾಗೋಷ್ಠಿಯನ್ನು ಕರೆಸ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನೀವು ನಮಗೆ ಸಪೋರ್ಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ಇದು ಮಾಡ್ಕೊಂಡಿರೋದು ಇವತ್ತು. ಅದಕ್ಕೆ ಎಲ್ಲ ತಾಂಡಗಳಲ್ಲಿ ಒಳ ಮೀಸಲಾತಿ ಮಾಡೋಕ್ಕಿಂತ ಮೊದಲು ನಮ್ಮ ಜಾತಿ ಗಣತಿ ಆಗಬೇಕು. ಇವೆರಡು ಮಾತನ್ನು ಹೇಳ್ಬಿಟ್ಟು ನಾನು ನಿಲ್ಲಿಸ್ತೀನಿ.